ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ಒಂದು ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಚೆಕ್ ಮಾಡೋ ಚಟದ ಬಗ್ಗೆ. ಇದು ನಮ್ಮ ಆರೋಗ್ಯದ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಅಂತ ತಿಳಿದರೆ ನೀವು ಶಾಕ್ ಆಗ್ತೀರಿ. ಹಾಗಾದರೆ ಬನ್ನಿ, ಈ ವಿಷಯವನ್ನ ಒಂದೊಂದೇ ಚರ್ಚಿಸೋಣ. 1. ಏಕೆ ಎದ್ದ ತಕ್ಷಣ ಮೊಬೈಲ್ ಚೆಕ್ ಮಾಡ್ತೀವಿ? ನಾವೆಲ್ಲರೂ ಇದನ್ನ ಮಾಡ್ತೀವಿ, ಸರಿಯಾ? ಎದ್ದ ಒಡನೆ ಫೋನ್ ತಗೊಂಗೆ ನೋಟಿಫಿಕೇಶನ್ ಚೆಕ್ ಮಾಡೋದು, ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡೋದು. ಆದರೆ ಇದು ಒಂದು ಚಟವಾಗಿ ಮಾರ್ಪಾಡಾಗಿರುತ್ತೆ. ಇದಕ್ಕೆ ಕಾರಣ ನಮ್ಮ ಮೆದುಳಿನ ಡೋಪಮೈನ್ ರಿವಾರ್ಡ್ ಸಿಸ್ಟಮ್. ಹೊಸದೊಂದು ಮೆಸೇಜ್ ಅಥವಾ ಲೈಕ್ ಕಂಡಾಗ ಮೆದುಳು ಖುಷಿಯಾಗುತ್ತೆ. ಇದು ಚಟವನ್ನ ಇನ್ನಷ್ಟು ಬಲಪಡಿಸುತ್ತೆ. 2. ಇದರಿಂದ ಆಗುವ ಆರೋಗ್ಯ ಸಮಸ್ಯೆಗಳೇನು? ಮಾನಸಿಕ ಒತ್ತಡ. ಬೆಳಗ್ಗೆಯೇ ನೀವು ಒಂದು ಕೆಟ್ಟ ಸುದ್ದಿ ಅಥವಾ ನೆಗೆಟಿವ್ ಕಾಮೆಂಟ್ ನೋಡಿದರೆ ಇಡೀ ದಿನ ಒತ್ತಡದಲ್ಲಿರುತ್ತೀರಿ. ನಿದ್ದೆಯ ಗುಣಮಟ್ಟ ಕಡಿಮೆ. ರಾತ್ರಿ ಮೊಬೈಲ್ ಉಪಯೋಗಿಸಿ ಬೆಳಗ್ಗೆಯೂ ಚೆಕ್ ಮಾಡಿದರೆ ನಿದ್ದೆಯ ಸೈಕಲ್ ಹಾಳಾಗುತ್ತೆ. ಕಣ್ಣಿನ ತೊಂದರೆ. ಬೆಳಗ್ಗೆಯೇ ಸ್ಕ್ರೀನ್ಗೆ ಒಡ್ಡಿಕೊಂಡರೆ ಕಣ್ಣಿನ ಒತ್ತಡ, ಡ್ರೈ ಐಸ್ ಸಮಸ್ಯೆ ಬರಬಹುದು. ಉತ್ಪಾದಕತೆ ಕಡಿಮೆ. ಫೋನ್ನಲ್ಲಿ ಸಮಯ ವೇಸ್ಟ್ ಮಾಡಿದರೆ ದಿನದ ಆರಂಭ ಸರಿಯಾಗಿ ಆಗಲ್ಲ. 3. ಈ ಚಟವನ್ನ ಹೇಗೆ ಬಿಡೋದು? ಚಿಂತೆ ಬೇಡ, ಕೆಲವು ಸರಳ ಟಿಪ್ಸ್ ಇವೆ. ಫೋನ್ನ ದೂರ ಇಡಿ. ರಾತ್ರಿ ನಿದ್ದೆಗೆ ಮುಂಚೆ ಫೋನ್ನ ಬೇರೆ ಕೊಠಡಿಯಲ್ಲಿ ಇಡಿ. ಅಲಾರಂ ಕ್ಲಾಕ್ ಉಪಯೋಗಿಸಿ. ಮೊಬೈಲ್ ಬದಲು ಸಾಂಪ್ರದಾಯಿಕ ಅಲಾರಂ ಗಡಿಯಾರ ಬಳಸಿ. ಬೆಳಗ್ಗಿನ ರೂಟೀನ್ ರಚಿಸಿ. ಎದ್ದ ತಕ್ಷಣ ಧ್ಯಾನ, ವ್ಯಾಯಾಮ ಅಥವಾ ಒಂದು ಗ್ಲಾಸ್ ನೀರು ಕುಡಿಯಿರಿ. Screen time limit. ಫೋನ್ನ ಸ್ಕ್ರೀನ್ ಟೈಮ್ ಆಪ್ನಲ್ಲಿ ಲಿಮಿಟ್ ಸೆಟ್ ಮಾಡಿ. 4. ಒಂದು ಚಾಲೆಂಜ್. ನಾನು ನಿಮಗೆ ಒಂದು ಚಾಲೆಂಜ್ ಕೊಡ್ತೀನಿ. ಮುಂದಿನ 7 ದಿನಗಳ ಕಾಲ ಬೆಳಗ್ಗೆ ಎದ್ದ 1 ಗಂಟೆಯವರೆಗೆ ಫೋನ್ ಟಚ್ ಮಾಡಬೇಡಿ. ಇದನ್ನ ಟ್ರೈ ಮಾಡಿ, ನಿಮ್ಮ ದಿನ ಹೇಗೆ ಬದಲಾಗುತ್ತೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ.